ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ.
ಸರಿಗಮಪ ಗ್ರ್ಯಾಂಡ್ ಫಿನಾಲೆಗೆ ಬಂದು ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ.
ಕುಣಿತಾಳ.
ನಮ್ಮ
ಸರಿಗಮಪದ ಫಿನಾಲೆ ಮುಗಿಯುತ್ತಿದ್ದಂತೆಯೇ ಬಾಳು ಬೆಳಗುಂದಿರವರು ನನಗೆ ಮೋಸ ಆಗಿದೆ ಎಂದು ಹೇಳ್ತಿರೋದು ಯಾಕೆ? ಬಾಳು ಬೆಳಗುಂದಿ ಅವರಿಗೆ ಫಿನಾಲೆಯಲ್ಲಿ ಯಾವ ಸ್ಥಾನ ಸಿಕ್ಕಿದೆ? ಇನ್ನು ಬಾಳು ಬೆಳಗುಂದಿ ಅವರನ್ನ ಕೇವಲ ಟಿಆರ್ಪಿಗಾಗಿ ಉಪಯೋಗಿಸಿಕೊಂಡ್ರ? ಎಲ್ಲ ಸುದ್ದಿಯನ್ನು ನೋಡುವ ಮುನ್ನ ನೀವು ಕೂಡ ಸರಿಗಮಪ ಸೀಸನ್ ಅನ್ನು ಮಿಸ್ ಮಾಡದೆ ಫಾಲೋ ಮಾಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡ್ರಪ್ಪ. ಹಾಗೂ ವಿನ್ನರ್ ಯಾರಾಗಬೇಕಿತ್ತು ಅಂತ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಬಾರಿಯ ಸೀಸನ್ನಲ್ಲೂ ಕೂಡ ಅನೇಕ ಪ್ರತಿಭೆಗಳು ಬೆಳಕಿಗೆ ಬಂದಿದ್ವು. ಈ ಸೀಸನ್ನಲ್ಲಿ 6 ಜನ ಫೈನಲಿಸ್ಟ್ಗಳಿದ್ರು. ಅದರಲ್ಲಿ 3 ಗಂಡು ಮಕ್ಕಳಾದ ಬಾಳು ಬೆಳಗುಂದಿ, ದ್ಯಾಮೇಶ ಮತ್ತು ಅಮೋಘ ಈ ಮೂವರು ಕೂಡ ಟಾಪ್ 3ಗೆ ಬರಲಿಲ್ಲ. 4ನೇ, 5ನೇ ಮತ್ತು 6ನೇ ಸ್ಥಾನವನ್ನ ಪಡೆದಿದ್ದಾರೆ. ಆದರೆ 3 ಹೆಣ್ಣು ಮಕ್ಕಳೇ ಈ ಬಾರಿ ಟಾಪ್ 3 ಸ್ಥಾನಗಳನ್ನ ಪಡೆದಿದ್ದಾರೆ. ಅದರಲ್ಲೂ ಮೈಸೂರಿನ ರಶ್ಮಿ 3ನೇ ಸ್ಥಾನ ಪಡೆದಿದ್ದರೆ, 10 ವರ್ಷದ ಆರಾಧ್ಯ 2ನೇ ಸ್ಥಾನವನ್ನ ಅಂದ್ರೆ ರನ್ನರ್ ಅಪ್ ಆಗಿದ್ದಾರೆ. ಇನ್ನು ಬೀದರ್ನ ಶಿವಾನಿ ಅವರು 1ನೇ ಸ್ಥಾನ ಪಡೆದು ಈ ಸೀಸನ್ನ ವಿನ್ನರ್ ಆಗಿದ್ದಾರೆ. ಇನ್ನು ಹಲವರು ಈ ತೀರ್ಮಾನವನ್ನ ಒಪ್ಪಿದರೆ, ಇನ್ನು ಮಿಕ್ಕವರು ಇದನ್ನ ವಿರೋಧಿಸುತ್ತಿದ್ದಾರೆ. ಅದರಲ್ಲೂ ಕೂಡ ಬಾಳು ಬೆಳಗುಂದಿಯವರನ್ನು ಕೇವಲ ಅತಿ ಹೆಚ್ಚು ವ್ಯೂಸ್ ಪಡೆಯಲು, ಟಿಆರ್ಪಿ ಪಡೆಯಲು ಅವರನ್ನ ಜಡ್ಜ್ಗಳು ಬೇಕಂತಲೇ ಫಿನಾಲೆವರೆಗೂ ಕರೆತಂದಿದ್ದಾರೆ. ಈ ಹಿಂದೆ ಕೂಡ ಪ್ರತಿ ಸೀಸನ್ನಲ್ಲೂ ಟಿಆರ್ಪಿಗೋಸ್ಕರ ಒಬ್ಬರನ್ನ ಫಿನಾಲೆಗೆ ಕರೆತಂದು ಆ ನಂತರ ಅವರನ್ನ ಗೆಲ್ಲಿಸೋದಿಲ್ಲ. ಈ ಬಾರಿಯೂ ಬಾಳು ಬೆಳಗುಂದಿ ಅವರನ್ನು ಕೇವಲ ಟಿಆರ್ಪಿಗಾಗಿ ಉಪಯೋಗಿಸಿಕೊಂಡಿದ್ದಾರೆ ಎಂದು ಹಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಶೋ ಮುಗಿದ ಮೇಲೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಾಳು ಬೆಳಗುಂದಿರವರು ಶೋ ಮುಗಿದ ಮೇಲೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಾಳು ಬೆಳಗುಂದಿ ಅವರು ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ. ನಾನು ಕೂಡ ಈ ಶೋ ಗೆಲ್ಲಬೇಕಾಗಿತ್ತು, ಆದರೆ ಗೆಲ್ಲೋಕೆ ಆಗ್ಲಿಲ್ಲ. ಆದರೆ ನನ್ನನ್ನು ಸಪೋರ್ಟ್ ಮಾಡಿ ಇಲ್ಲಿಯವರೆಗೂ ಕರೆತಂದ Karnataka ದ ಜನತೆಗೆ ಮತ್ತು ಸರಿಗಮಪ ಶೋದ ಜಡ್ಜ್ಗಳಿಗೆ ಹಾಗೂ ಜೀ ಕನ್ನಡಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ ಎಂದು ಹೇಳಿದ್ದಾರೆ. ಬಾಳು ಬೆಳಗುಂದಿಯವರು ಜನಪದ ಸಿಂಗರ್ ಆಗಿದ್ರು ಫಿನಾಲೆವರೆಗೆ ಬಂದಿರೋದು ಅವರ ಸಾಧನೆ ಅಂತಾನೆ ಹೇಳಬಹುದು. ಇನ್ನು ನಿಮ್ಗೇನನ್ಸುತ್ತೆ? ವ್ಯೂಸ್ ಮತ್ತು ಟಿಆರ್ಪಿಗೋಸ್ಕರ ಸರಿಗಮಪ ಶೋ ಅವರು ಬಾಳು ಬೆಳಗುಂದಿ ಅವರನ್ನ ಉಪಯೋಗಿಸಿಕೊಂಡ್ರ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.